Welcome back to our channel KA mini truck vlogs. ಇವತ್ತು ಎಲ್ಲಿದ್ದೀವಪ್ಪ ಅಂದರೆ ಚಿಂತಾಮಣಿ ತಾಲೂಕು ಬುಡ್ಗುಂಟೆಯಲ್ಲಿದ್ದೀವಿ. ಲೋಡ್ಗೆ ಬಂದಿದ್ದೀವಿ. ಲೋಡ್ ಎಲ್ಲಿಗಪ್ಪ ಅಂದರೆ ಮದುರೆಗೆ. ಯಾವಾಗಲೂ ಕೊತ್ತಿಮೀರಿ ಲೋಡ್ ಅನ್ಕೋಬೋದು ಎಲ್ಲರೂ. ನಾವು ಕೊತ್ತಿಮೀರಿ ಲೋಡ್ಗೆ ಬಂದಿರೋದು. ನಾವು ಹೊಡಿತಾ ಇರೋದು ಇವಾಗೆಲ್ಲ ಕೊತ್ತಿಮೀರಿ ಲೋಡೆ ಹೈದ್ರಾಬಾದ್ಗೆ. ಅದಕ್ಕೆ ಲಾಗ್ ಬರ್ತಾ ಇಲ್ಲ. ಕೂಲರೆಲ್ಲ ಸೊಪ್ಪು ಕೀಳ್ತಾ ಇದ್ದಾರೆ, ಲೋಡಿಂಗ್ ಆಗ್ತಾಯಿದೆ. ಲೋಡಿಂಗ್ ನೋಡೋಣ ಬನ್ನಿ. ಮುಂಚೆ ಇದು ಹೈದ್ರಾಬಾದ್ಗೆ ಲೋಡಿಂಗ್ಗೆ, ನಮ್ಮ ಪ್ಲೇಸ್ಗೆ ಹೈದ್ರಾಬಾದ್. ನಾವು ಯಾವಾಗಲೂ ಹೈದ್ರಾಬಾದ್ಗೆ ಹೋಗ್ತಾಯಿದ್ವಿ. ಆ ಥರ ಇವತ್ತು ಈ ಗಾಡಿ ಬಂದಿದೆ ಹೈದ್ರಾಬಾದ್ಗೆ. ನಮ್ಮದು ಮದುರೆಗೆ ಹಾಕಿದ್ದಾರೆ, ಅದಕ್ಕಿದೆ ಹೈದ್ರಾಬಾದ್ಗೆ. ಈ ಗಾಡಿ ಹೈದ್ರಾಬಾದ್ಗೆ ಇವತ್ತು. ಈ ಅಣ್ಣನೇ ಈ ಗಾಡಿ ಅವರು ಹೈದ್ರಾಬಾದ್ಗೆ ಮಾಡ್ತಾ ಇದ್ದಾರೆ ಎಲ್ಲ ಲೋಡಿಂಗ್ ಇವತ್ತು. ನಮ್ಮ ಗಾಡಿ ಆದಮೇಲೆ ಈ ಗಾಡಿ ಹೈದ್ರಾಬಾದ್ಗೆ ಮಾಡ್ತಾರೆ. ಅಲ್ಲೊಂದು ಗಾಡಿ ಆಗ್ತಾಯಿದೆ ಹೈದ್ರಾಬಾದ್ಗೆ. ಬನ್ನಿ ಲೋಡಿಂಗ್ ಎಲ್ಲ ತೋರಿಸ್ತೀನಿ. ಲೋಡಿಂಗ್ ಮಾಡ್ತಾ ಇದ್ದಾರೆ. ಲೋಡಿಂಗ್ ಎಲ್ಲ ಆಗಿ ಬಂದಿದೆ. ಲಾಸ್ಟ್ ಎಟ್ಟಿ ಹಾಕಿದ್ರೆ ಲೋಡ್ ಆಗೋಯ್ತು. ಆ ಬಾಕ್ಸ್ ಹಾಕಿದ್ರೆ ಆಗೋಯ್ತು. ಮತ್ತೆ ಮೂಟೆ ಹಾಕ್ಕೋಬೇಕು. ಮೂಟೆ ಹಾಕ್ಕೊಂಡು ಮತ್ತೆ ಸಿಗ್ತೀನಿ ರೀ. ಲೋಡೆಲ್ಲ ಮಾಡ್ಕೊಂಡ್ವಿ, ಲೋಡೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇವತ್ತು 12:30ಗೆ ಲೋಡ್ ಕೊಟ್ಬಿಟ್ರು. ಮದುರೆಗೆ ಫುಲ್ಲು ಟೈಮಿಂಗು ಬಾರಿಸ್ಕೊಂಡು ಹೋಗ್ತಾ ಇರ್ಬೇಕು ಮದುರೆಗೆ. ನಮ್ಮ KCM ಅಣ್ಣ ಹಗ್ಗ ಮಾತ್ರ ಕ್ಲೀನಾಗೆಲ್ಲ ಕೊಟ್ಕೊಟ್ರು. ಮಹಾರಾಷ್ಟ್ರವ್ರು ಕಟ್ಕೊಡ್ದಂಗೆ ಕೊಟ್ಕೊಟ್ಟಿದ್ದಾರೆ ಹಿಂದ್ಗಡೆ ಕ್ಲೀನಾಗಿ. ಅಣ್ಣ ಎಲ್ಲ ಹಗ್ಗ ಹಾಕ್ಕೊಟ್ರು, ಹೋಗ್ತಾ ಇದ್ದೀವಿ. ಇನ್ನು ಚಿಂತಾಮಣಿಗೆ ಹೋಗಿ ಅಲ್ಲಿ ಅಭಿ ಬರ್ತಾನೆ, ಅಭಿನ ಕರ್ಕೊಂಡು ಹೋಗ್ಬೇಕು. ಇನ್ನು ಹೋಗಿ ಅಭಿನ ಕರ್ಕೊಂಡು ಹೋಗೋದೆ. ಚಿಂತಾಮಣಿಯಲ್ಲಿ ಸಿಗ್ತೀನಿ ಬನ್ನಿ. ಮಾಡ್ಕೇರ್ ಕ್ರಾಸಲ್ಲಿ ಇದ್ದೀವಿ. ಚಿಂತಾಮಣಿ ಎಲ್ಲ ಬಿಟ್ಟು ಬಂದು ಮಾಡ್ಕೇರ್ ಕ್ರಾಸಲ್ಲಿ ಅಭಿ ಬಂದ. ಚಿಂತಾಮಣಿಯಲ್ಲಿ ಅಭಿನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ರೋಡ್ ಬಂದ್ಬಿಟ್ಟು
Madanapalle to Bengaluru.
Madanapalle Bengaluru highway ಇದು. ನಾವು ಹಿಂಗೆ ಸ್ಟ್ರೈಟು ಮೊನ್ನೆ ದಿಂಡ್ಗಲ್ಗೆ ಹೋದ್ವಲ್ಲ, ಅದೇ ರೂಟೆ ಹೋಗೋದು. ಆ ರೋಡ್ನೇನು ಅಷ್ಟು ತೋರ್ಸೋಕೆ ಹೋಗಲ್ಲ, ಮೊನ್ನೆ ಹೋಗಿದ್ದೀವಲ್ಲ ಆ ರೋಡೆಲ್ಲ. ಆ ರೋಡಲ್ಲಿ ಹೋದ್ಮೇಲೆ ಮತ್ತೆ ತೋರ್ಸೋಣ. ಡೀಸೆಲ್ ಹಾಕ್ಸ್ತಾ ಇದ್ದೀವಿ ಲಕ್ಷ್ಮೀ ಸಾಗರ ಮುಳಬಾಗ್ಲ ಹತ್ರ. ಅಭಿ ನೋಡಿ, ಅಭಿ ಡೀಸೆಲ್ ಹಾಕ್ತಾ ಇದ್ದಾನೆ ಫುಲ್ಲಾಗಿ. ಡೀಸೆಲ್ ಒಂದು 7,000 ಹಿಡಿಯುತ್ತೆ. ಡೀಸೆಲ್ ಹಾಕ್ಸ್ಕೊಂಡು ಡೀಸೆಲ್ಗೆ ಕ್ಯಾನ್ಗೆಲ್ಲ ಹೋಗೋದೆ. ನೀವು ಮತ್ತೆ ರೋಡಲ್ಲಿ ಸಿಗ್ತೀನಿ. ಮುಳಬಾಗ್ಲು ಬೈಪಾಸಲ್ಲಿ ಇದ್ದೀವಿ. ಮುಂದೆ ಇರೋ ಹೈವೇ ಬಂದುಬಿಟ್ಟು ಬೆಂಗಳೂರು ಚೆನ್ನೈ ಹೈವೇ ಇದು. ಈ ರೋಡು ಬೆಂಗಳೂರು ಚೆನ್ನೈ ಹೈವೇ.
ಇಲ್ಲಿಂದ 3 ಕಿಲೋಮೀಟ್ರ್ ಲೆಫ್ಟ್ ಹೋದರೆ ಮುಳಬಾಗ್ಲು, ಸ್ಟ್ರೈಟ್ ಹೋದರೆ ಚೆನ್ನೈ ರೋಡ್ ಇದು. ನಾವು ವೆಂಕಟಗಿರಿ ಕೋಟೆಗೆ ಬೈಪಾಸಲ್ಲಿ ಹೋಗ್ಬಿಟ್ಟು ಅಲ್ಲಿ ಲೆಫ್ಟ್ ತೊಗೊಂಡು ಹೋಗ್ಬೇಕು. ಇಲ್ಲಿಂದ 10 ಕಿಲೋಮೀಟ್ರ್ ಏನು ಹೋಗೋಷ್ಟು, 5 ಕಿಲೋಮೀಟ್ರ್ ಏನು ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ಲೆಫ್ಟ್ ತೊಗೋಬೇಕು. ಡ್ಯೂಟಿಗೆ ಅಭಿ ಹತ್ತಿದ್ದಾನೆ. ಶರ್ಟ್ ಹಾಕ್ಸ್ಬಿಟ್ಟಿದ್ವಿ, ಕಾಕಿ ಶರ್ಟ್. ತಮಿಳ್ನಾಡಲ್ಲಿ ಪೊಲೀಸ್ ಅವ್ರು ಜಾಸ್ತಿ ಹಿಡಿತಾ ಇರ್ತಾರೆ, ಅದಕ್ಕೆ. ಬನ್ನಿ ಹೋಗೋಣ. ಚೆನ್ನೈ ಹೈವೇನಿಂದ ಲೆಫ್ಟ್ಗೆ ಎತ್ಕೊಂಡು ಹಿಂಗೋಗಿ ಅಲ್ಲಿ ಬ್ರಿಡ್ಜ್ ಕೆಳಗೆ ರೈಟ್ಗೆ ಎತ್ಕೊಂಡ್ರೆ ಡೈರೆಕ್ಟ್ ವಿ ಕೋಟೆಗೆ ಹೋಗುತ್ತೆ ರೋಡು. ವಿ ಕೋಟೆ ಕುಪ್ಪಂ ರೋಡ್ ಅದು. ಆ ರೋಡಲ್ಲಿ ಹೋಗೋದು ಇವಾಗ ನಾವು.
ಹಲೋ.
ಇದೇ ಕರ್ನಾಟಕ ಆಂಧ್ರ ಬಾರ್ಡ್ರು. ಆಂಧ್ರಾಗೆ ಎಂಟ್ರಿ ಆಗಿದ್ದೀವಿ. ಅಲ್ಲಿ ಕರ್ನಾಟಕ ಬಾರ್ ಫುಲ್ಲು ಜನ, ಆಂಧ್ರ ಅವರೆಲ್ಲ ಕರ್ನಾಟಕಕ್ಕೆ ಬಂದ್ಬಿಡ್ತಾರೆ ಬಾರ್ಗಲ್ಗೆ. ನೋಡಿ ಕರ್ನಾಟಕದಲ್ಲಿ ಹೆಂಗಿತ್ತು ರೋಡ್, ಇವಾಗ ಆಂಧ್ರ ಎಲ್ಲ ಕಿತ್ತೋಗಿದೆ ರೋಡು. ಫ್ರೆಂಡ್ಸ್, ಯಾವುದೋ ಟೋಲ್ ಬಂತು ನೋಡಿ.
ಹಾಂ.
ಎಂಥ ರೋಡಲ್ಲಿ ಕೂಡ ಟೋಲ್ ಇದೆ. ಟೋಲ್ ಬಂದ್ಬಿಟ್ಟು ಇಲ್ಲಿ 120 ರೂಪಾಯಿ. ಈ ರೋಡ್ ಕೂಡ ಸಿಂಗಲ್ ರೋಡಲ್ಲೆಲ್ಲ. ಲೈಟಾಗಿ ಮಳೆ ಬರ್ತೈತೆ. ಇದೇ ರೋಡ್ಗೆ ಟೋಲ್ ಇದ್ದಿದ್ದು ಹಿಂದ್ಗಡೆ 120 ರೂಪಾಯಿ ತಗೊಂಡಿದೆ ನೋಡಿ. ಸಿಂಗಲ್ ರೋಡ್ಗೆಲ್ಲ 120 ರೂಪಾಯಿ. ಇಲ್ಲಿ ಚೆನ್ನಾಗಿದೆ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಕಿತ್ತೋಗಿದೆ ರೋಡೆಲ್ಲ. ಸಿಂಗಲ್ ರೋಡ್ಗೆಲ್ಲ 120 ರೂಪಾಯಿ ನೋಡಿ. ಇಂಥ ಚೆಕ್ ಪೋಸ್ಟಲ್ಲಿ ನೋಡಿ ಇಲ್ಲಿ, ಆ ಚೆಕ್ ಪೋಸ್ಟಲ್ಲಿ 20-20 ರೂಪಾಯಿ ಕೊಡಲೇಬೇಕು ಗುರು, ಬಿಡೋದೇ ಇಲ್ಲ. ಆದರೂ ಅಭಿ ಕೊಡ್ದಿರ ಬರ್ತಾನೆ ನಾಷ್ಟ ಪಡ್ಕೊಂಡು. ಇವನ್ ಕೊಡೋದೇ ಇಲ್ಲ ನೋಡಿ, 20 ರೂಪಾಯಿ ಕೂಡ ಕೊಡಲ್ಲ. ನಾವು ಕೊಡಲ್ಲ, ನಾಷ್ಟ ಬಂದ್ಬಿಡ್ತೀವಿ. 20 ರೂಪಾಯಿ ಅಂತ ಚೆಕ್ ಪೋಸ್ಟ್ಗಳು ಒಂದು 10 ಬರ್ತವೆ, ಕೊಡಲೇಬೇಕು 20-20 ರೂಪಾಯಿ. ಬಂದ್ಬಿಡ್ತಾರೆ ರೋಡಲ್ಲಿ ಅಡ್ಡ ಆರಾಮಾಗಿ, ಇಲ್ಲಾಂದ್ರೆ ಗೇಟ್ ಇಳಿಸ್ಬಿಡ್ತಾರೆ. ಫುಲ್ ನೇಚರ್ ಎಲ್ಲ ಚೆನ್ನಾಗಿದೆ. ಫುಲ್ ಗಾಡಿ ನಿಲ್ಸಿದ್ವಿ ಘಾಟಲ್ಲಿ. ಇಲ್ಲಿ ಅಭಿ ನೋಡಿ ಸ್ನ್ಯಾಪ್ ಹಾಕ್ಕೊಂತ ಇದ್ದಾನೆ ನೋಡಿ. ಮಳೆ ಬೇರೆ ಬರ್ತಾ ಇದೆ. ಚೆನ್ನಾಗಿದೆ ಇಲ್ಲೆಲ್ಲ ಲೊಕೇಶನ್. ಗಾಡಿಗಳು ಬರ್ತಾ ಇದೆ ಘಾಟಲ್ಲಿ, ಮೇಲೆ ಕಸ್ತಾರೆ. ಸಿಂಗಲ್ ರೋಡೆಲ್ಲ ಪಾಸ್ ಮಾಡಿಕೊಂಡು ಹೈವೇ ಹತ್ತಿದ್ದೀವಿ. ಹೈವೇದಲ್ಲಿ ಫುಲ್ ಮಳೆ ಬೀಳ್ತಾ ಇದೆ.
ಹೋಗ್ತಾ ಇದ್ದೀವಿ.
ನೋಡಿ ಗೈಸ್, ಇಲ್ಲೇ ಊಟ ಮಾಡಿದ್ವಿ ಇವಾಗ ತಾನೇ. ಊಟ ಮಾಡಿಕೊಂಡು ಇನ್ನೇನು ಓಡ್ತಾ ಇದ್ದೀವಿ. ನೋಡಿ, ನಮ್ಮ ಪ್ರಫುಲ್ ಹತ್ತಿದ್ದಾನೆ ಡ್ಯೂಟಿಗೆ, ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಬನ್ನಿ ಹೋಗೋಣ. ಇನ್ನೇನು ಸೇಲಮ್ಮು ಇಲ್ಲಿಂದ ಒಂದು 30 ಕಿಲೋಮೀಟರ್ ಇರುತ್ತೆ. ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಟೈಮ್ ಬಂದ್ಬಿಟ್ಟು 10:57, 11 ಗಂಟೆ ಆಗ್ತಾಯಿದೆ. ಏನು ಸೇಲಮ್ ಎಲ್ಲ ಪಾಸ್ ಮಾಡಿಕೊಂಡು ಬಂದಿದ್ದೀವಿ. ಇನ್ನೆಲ್ಲ 30 ಕಿಲೋಮೀಟ್ರ್ ಇದೆ, ಹೋಗ್ತಾ ಇದ್ದೀವಿ. ಅಭಿ ಎಲ್ಲ ಫುಲ್ ಸ್ಲೀಪ್ ಆಗಿಬಿಟ್ಟಿದ್ದಾನೆ. ಅಭಿ ಕಾಣಿಸ್ತಾ ಇಲ್ಲ, ಫುಲ್ಲು ಮಲ್ಕೊಂಬಿಟ್ಟಿದ್ದಾನೆ. ಎಲ್ಲ 30 ಕಿಲೋಮೀಟ್ರ್ ಇದೆಲ್ಲ ಪಾಸ್ ಮಾಡ್ಕೊಂಡು ಬಂದಿದ್ದೀವಿ. ನೀವು ಮತ್ತೆ ಮಾರ್ಕೆಟಲ್ಲಿ ಹೋಗಿ ಸಿಗ್ತೀನಿ. ಮಾರ್ಕೆಟ್ಗೆ ಬಂದಿದ್ದೀವಿ, ಅನ್ಲೋಡ್ ಆಗ್ತಾಯಿದೆ, ಮೂಟೆ ಎಲ್ಲ ಇಳಿಸ್ತಾ ಇದ್ದಾರೆ. ಇದೇ ಮಂಡಿ. ಕರೆಕ್ಟಾಗಿ 11:30ಗೇನೋ ಬಂದಿದ್ದೀವಿ. ಅನ್ಲೋಡ್ ಆಗ್ತಾಯಿದೆ. ಅಭಿ ಹಗ್ಗ ಬೀಜ್ತಾ ಇದೆ ಹಿಂದ್ಗಡೆ ಎಲ್ಲ ಇಳಿಸ್ಕೊಳಕ್ಕೆ. ಅಭಿ ಹಗ್ಗ ಬೀಜ್ತಾ ಇದೆ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಮೂಟೆ ಇಳಿಸ್ಬಿಟ್ಟು ಮತ್ತೆ ಬೇರೆ ಅಂಗಡಿ ಹತ್ರ ಹೋಗ್ಬೇಕು ಬಾಕ್ಸೆಲ್ಲ ಇಳ್ಸೋಕ್ಕೆ. ಒಂದೊಂದು ಅಂಗಡಿ ಹತ್ರ ಒಂದೊಂದು ಹತ್ತತ್ತು ಐದೈದು ಇಳಿಸ್ತಾರೆ. ನೋಡಿ, ಈ ಥರ ಅನ್ಲೋಡ್ ಮಾಡ್ತಾರೆ. ಒಂದೊಂದು ಅಂಗಡಿಗೆ ಒಂದೊಂದು ಹತ್ತತ್ತು ಬಾಕ್ಸು ಐದೈದು ಬಾಕ್ಸ್ ಇಳಿಸ್ತಾರೆ. ಇಲ್ಲಿ ಬಂದುಬಿಟ್ಟು ತೂಕ ಹಾಕ್ತಾರೆ ನೋಡಿ, ಒಂದೊಂದು ಬಾಕ್ಸ್ ಎಷ್ಟು ಬರುತ್ತೆ ಅಂದ್ಬಿಟ್ಟು ತೂಕ ಹಾಕ್ಬಿಟ್ಟು ಅಂಗಡಿಯವ್ರಿಗೆ ಹಾಕೋದು ತೂಕ ಲೆಕ್ಕದಲ್ಲಿ, ಮತ್ತು ಅವ್ರು ಮಾರೋದು ತೂಕ ಲೆಕ್ಕದಲ್ಲಿ.
ಹಾಂ ಗೈಸ್, ಬಾಕ್ಸ್ ಎಲ್ಲ ಹಾಕ್ಕೊಂಡ್ವಿ. ಬಾಕ್ಸ್ ಹಾಕ್ಕೊಂಡು ಬಿಟ್ಟಿದ್ದೀವಿ ರಿಟರ್ನು. ಮದುರೆಯಲ್ಲಿ ಮೀನಾಕ್ಷಿ ಟೆಂಪಲ್ ಹತ್ರ ಹೋಗಿದ್ವಿ, ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಫೋಟೋಸ್ ಒಂದೆರಡು ತೊಗೊಂಡು ಮತ್ತು ರಿಟರ್ನು ಹೋಗ್ತಾ ಇದ್ದೀವಿ. ಇವಾಗ ಹೈವೇ ಹತ್ತಿದ್ದೀವಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you for watching.